ನಮಸ್ಕಾರ. ಇವತ್ತು ಒಂದು ಭಾಳ ಮುಖ್ಯವಾದ ವಿಷಯವನ್ನು ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ನಾನು ಒಂದು ಕೆಳ ಮಧ್ಯಮ ವರ್ಗದಿಂದ ಬಂದಂಥವನು, ಭಾಳ ಮುಖ್ಯವಾಗಿ ಕೃಷಿ ಕುಟುಂಬದವನು. ಹಾಗಾಗಿ ಅಕ್ಷರ ಜ್ಞಾನವನ್ನು ಹೆಚ್ಚು ಪಡಿಬೇಕು ಮತ್ತು ಕೃಷಿಯನ್ನೇ ಅವಲಂಬಿಸಿದ್ರೆ ನಮಗಿದ್ದಂಥ ಕಡಿಮೆ ಜಮೀನಿನಲ್ಲಿ ಜೀವನ ಮಾಡೋದು ಕಷ್ಟ ಅಂತಕ್ಕಂಥ ಒಂದು ಅರಿವು ನಮ್ಮ ತಂದೆ ತಾಯಿಗೆ ಇದ್ದಿದ್ದರಿಂದ ನಮಗೆ ಕಲಿಸೋದಕ್ಕೆ, ಓದೋದಕ್ಕೆ ಕಳಿಸಿದ್ರು. ನಾನು ಪ್ರೈಮರಿ ಶಾಲೆಯನ್ನು ಸೇರಬೇಕಾದ್ರೆ 6 ವರ್ಷಕ್ಕೂ ಹೆಚ್ಚು ಸಮಯ ಆಯಿತು. ಕಾರಣ ಇಷ್ಟೇ, ಬಾಯಿ ತೊದಲ್ತಾ ಇತ್ತು, ಬೆಲ್ಲನ ಬಡ್ಡ ಅಂತ ಅಂತ ಇದ್ದೆ. ಅನೇಕರು ನನ್ನ ಸೋದರ ಸಂಬಂಧಿಗಳು ಬಂದು ನನ್ನ ಮಾತಿನಲ್ಲಿ ಆಗ್ತಕ್ಕಂಥ ತಪ್ಪುಗಳನ್ನು ಗಮನಿಸಿ ಇವನು ದನ ಕಾಯಕ್ಕೆ ಲಾಯಕು ಅಂತ ಹೇಳ್ತಾಯಿದ್ರು. ಆ ಮಾತು ಭಾಳ ನೋವು ಉಂಟು ಮಾಡ್ತು ನನಗೆ. ಆ ಪುಟ್ಟ ವಯಸ್ಸಲ್ಲಿ ಗೊತ್ತಾಗಲಿಲ್ಲ. ಆದರೆ ನಮ್ಮ ತಾಯಿ ಹೇಳ್ತಾಯಿದ್ರು, ನಿನ್ನ ದನ ಕಾಯಕ್ಕೆ ಲಾಯಕ್ ಅಂತ ಹೇಳ್ತಾರೆ ಕಣೋ, ಕಷ್ಟಪಟ್ಟು ಓದು ಅಂತ ಹೇಳ್ತಾಯಿದ್ರು. ಅದು ಆ ಟೀಕೆ ನನಗೆಲ್ಲ ಒಂದು ಕಡೆ ಓದಿನ ಕಡೆ ಹೋಗಬೇಕು ಅಂತ ಅನ್ನಿಸ್ತು. ಹಾಗೆಯೇ ಮಾಧ್ಯಮಿಕ ಶಾಲೆಯಲ್ಲಿ ಓದ್ತಾ ಇದ್ದಂಥ ಸಂದರ್ಭದಲ್ಲಿ ನಾನು ನಮ್ಮ ಹಳ್ಳಿಯಿಂದ ಮಾಧ್ಯಮಿಕ ಶಾಲೆಗೆ ಬರಬೇಕು ಅಂತಂದರೆ 3 ಕಿಲೋಮೀಟ್ರು ನಡ್ಕೊಂಡು ಬರಬೇಕು, ನಡ್ಕೊಂಡು ವಾಪಸ್ ಹೋಗಬೇಕು. ಅಂಥ ಒಂದು ಸಮಯದಲ್ಲಿ ಯಾರೋ ಒಬ್ಬರು ಜ್ಯೋತಿಷಿಗಳು ನಮ್ಮ ಮನೆಗೆ ಬಂದು ನನ್ನ ಹುಟ್ಟಿದ ಸಮಯ, ಹುಟ್ಟಿದ ದಿನಾಂಕ ನೋಡಿ, ಇವನು ಮುಂದೆ ದೊಡ್ಡ ಜಮೀನ್ದಾರ ಆಗ್ತಾನೆ ಅಂತ ಹೇಳಿದ್ರು. ಅವತ್ತಿಂದ ನಮ್ಮ ತಾತ, ನಿನಗೆ ಏನಾದರೂ ಮಾಡಿ ಇನ್ನೊಂದಷ್ಟು ಜಮೀನು ಕೊಂಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ, ನೀನು ಜಮೀನ್ದಾರ ಆಗಿವಂತೆ ಅಂತ ಹೇಳೋರು. ಅದು ಹಾಸ್ಯಕ್ಕೋ ಅಥವಾ ನನ್ನ ಮನಸ್ಸನ್ನು ಕೆಣಕೋದಕ್ಕೋ ಅಂತ ಇವತ್ತು ನಾನು ಆಲೋಚನೆ ಮಾಡ್ತಾಯಿದ್ದೀನಿ. ಹಾಗೆ SLC ಪರೀಕ್ಷೆ ಪೂರೈಸಿ ಮನೆಗೆ ಬಂದಿದ್ದೆ. ಆವಾಗ ನನ್ನ ಸೋದರ ಸಂಬಂಧಿಗಳು ಒಬ್ಬರು ಬಂದಿದ್ದರು. ಏನೋ ಪರೀಕ್ಷೆ ಹೆಂಗೆ ಮಾಡಿದ್ಯಾ ಅಂತ ಕೇಳಿದ್ರು. ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದೀನಿ ಅಂತ. ಅವರು ಭಾಳ ಸೂಕ್ಷ್ಮವಾಗಿ ಒಂದು ಮಾತು ಹೇಳಿದ್ರು. ಹಾಂ, ಮೇಷ್ಟ್ರಿಗೆ ಬಾಳೆಹಣ್ಣು ಹಳಸೆಹಣ್ಣು ತಗೊಂಡೋಗಿದ್ದ ಅಂತಂದರು. ಬಹುಶಃ ಹಳ್ಳಿಯಿಂದ ಬಂದವ್ರಿಗೆ ಗೊತ್ತಿರುತ್ತೆ, ನೆಂಟರಿಷ್ಟರಿಗೆ ಗುರುಗಳಿಗೆ ಏನಾದರೂ ಅರ್ಪಣೆ ಮಾಡಬೇಕು ಅಂದರೆ ನಾವು ಬೆಳೆದಂಥ ವಸ್ತುಗಳನ್ನು ತಗೊಂಡೋಗಿ ಕೊಡೋದು ನಮ್ಮ ಹಳ್ಳಿ ಜನರ ಒಂದು ಸಂಪ್ರದಾಯ. ಅದನ್ನು ಅವ್ರು ಲೇವಡಿ ಮಾಡಿ ನನಗಂದರು. ಅಷ್ಟೊತ್ತಿಗೆ ನನ್ನ ಮನಸ್ಸು ಸ್ವಲ್ಪ ಪ್ರೌಢ ವಯಸ್ಸಿಗೆ ಬಂದಿತ್ತು. ಓ, ನನಗೀಗ ಅವಮಾನ ಮಾಡಿದ್ದಾರೆ ಅನ್ನೋ ಒಂದು ಮನಸ್ಸು ಇತ್ತು. ಇವರಿಗೆ ಉತ್ತರ ಕೊಡೋದು ನಾನು ಓದೋದ್ರಿಂದ, ನಾನು ಅಂಕಗಳನ್ನು ಪಡೆಯೋದ್ರಿಂದ ಅಂತಕ್ಕಂಥ ಒಂದು ಛಲ ಬಂತು. ಅತ್ಯುತ್ತಮವಾದ ಪ್ರಥಮ ದರ್ಜೆಯನ್ನು ಅವತ್ತು PUCಲಿ ತಗೊಳ್ಳಿಕ್ಕೆ ಸಾಧ್ಯ ಆಯಿತು. ಹಾಗೂ ಹೀಗೂ ಹಳ್ಳಿ ಹುಡುಗ, ಕನ್ನಡ ಬಿಟ್ಟು ಇಂಗ್ಲೀಷಲ್ಲಿ ಸಮರ್ಥವಾಗಿ ಮಾತನಾಡೋದಾಗಲಿ, ಇಂಗ್ಲೀಷ್ನ ಮಾತುಗಳನ್ನು ಅರ್ಥ ಮಾಡ್ಕೊಳ್ಳೋದಾಗಲಿ ಕಷ್ಟ ಇತ್ತು. ಆ ಸಂದರ್ಭದಲ್ಲಿ ನಮಗೆ ಬೇರೆ ಯಾವುದೇ ಜ್ಞಾನದ ಮೂಲಗಳು ಇರಲಿಲ್ಲ. ಮೇಷ್ಟ್ರು ಮಾತಾಡೋದೇ, ಅದರಿಂದ ನಾವು ಕಲಿಬೇಕು. ಪುಸ್ತಕಗಳನ್ನು ಕೊಂಡ್ಕೊಳ್ಳೋವಷ್ಟು ಸಾಮರ್ಥ್ಯನೂ ಕಡಿಮೆ ಇತ್ತು, ಅಥವಾ ಪುಸ್ತಕ ಇದ್ದರೆ ಆ ಪುಸ್ತಕನ ಓದಿ ಅರ್ಥ ಮಾಡ್ಕೊಳ್ಳೋವಷ್ಟು ಸಾಮರ್ಥ್ಯ ಇರಲಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ನಾನು ಫಸ್ಟ್ BSc ಓದ್ತಾ ಇದ್ದಂಥ ಸಂದರ್ಭದಲ್ಲಿ ಪ್ರಾಕ್ಟಿಕಲ್ಸ್ ಇರುತ್ತಲ್ಲ, ಝುವಾಲಜಿ ಅನ್ನೋದು ಪ್ರಾಣಿಶಾಸ್ತ್ರ ಮತ್ತು ಸಸ್ಯಶಾಸ್ತ್ರ ಮತ್ತು ರಸಾಯನಶಾಸ್ತ್ರ, ಆ ಮೂರನ್ನು ಮೇಜರಾಗಿ ತಗೊಂಡಿದ್ದೆ. ಆ ಪ್ರಾಕ್ಟಿಕಲ್ಸಲ್ಲಿ ನಮಗೆ ಒಬ್ಬರು ಪ್ರೊಫೆಸರ್ ಹನುಮಂತರಾವ್ ಅಂತ ಬರೋರು. ತುಂಬ ಪ್ರತಿಭಾವಂತರು, ಅತ್ಯುತ್ತಮವಾದ ವಿಷಯ ಪಾಂಡಿತ್ಯ ಅವರಲ್ಲಿತ್ತು ಮತ್ತು ಅಷ್ಟೇ ಪ್ರಭುತ್ವವಾದ ಇಂಗ್ಲೀಷಲ್ಲಿ ಮಾತನಾಡೋರು. ಕನ್ನಡ ತುಂಬ ಕಡಿಮೆ, ಇಲ್ಲವೇ ಇಲ್ಲ ಅನ್ಬೇಕು. ಅಂಥ ಒಂದು ಪ್ರೊಫೆಸರ್ ನನ್ನ ಪ್ರಾಕ್ಟಿಕಲ್ಸಿಗೆ ಬಂದರು. ಆಗಿನ ಕಾಲಕ್ಕೆ ಡಿಸೆಕ್ಷನ್ಸ್ ತುಂಬ ಇರೋದು. ಪ್ರಾಣಿಗಳನ್ನು ಜಿರಳೆ, ಜಿಗಣೆ, ಈಲಿ ಇವೆಲ್ಲ ಪ್ರಾಣಿಗಳನ್ನು ನಾವು ಕತ್ತರಿಸ್ತಾ ಇದ್ವಿ. ಅರ್ಥ್ವರ್ಮು, ಎರೆಹುಳ ಇವೆಲ್ಲವನ್ನು. ಒಮ್ಮೆ ಈ ಜಿಗಣೆಯಲ್ಲಿ ಅದರಲ್ಲಿ ಬರ್ತಕ್ಕಂಥ ಸೆಗ್ಮೆಂಟ್ ಅಂತ ಹೇಳ್ತೀವಲ್ಲ, ಖಂಡಗಳು, ಆ ಒಂದೊಂದು ಖಂಡದಲ್ಲೂ ಎಳೆಗಳು 2, 3, 4, 5 ಈ ಥರ ವ್ಯತ್ಯಾಸ ಇರುತ್ತೆ. ಅದನ್ನು ಪ್ರಾಕ್ಟಿಕಲ್ಸಲ್ಲಿ ನನಗೆ ಪ್ರೊಫೆಸರ್ ಹನುಮಂತರಾವ್ ನನ್ನ ಮುಖ ನೋಡ್ಕೊಂಡು "Come on, stand up" ಅಂದರು. ನನಗೆ ಎಲ್ಲಿ ಭಯ, ಇಂಗ್ಲೀಷು ಪ್ರೊಫೆಸರು ಸದಾ ಕೋಟಲ್ಲಿರೋರು, ಏನೋ ಕೇಳಿಬಿಟ್ರು ಅಂತ ಭಯದಿಂದ ಎದ್ದು ನಿಂತೆ. "Come on, tell me the annuli present in anterior part of the leech, Hirudinea" ಅಂತ ಹೇಳಿದ್ರು. ನನಗೆ ಅವ್ರು ಮಾತಾಡೋ ಸ್ಟೈಲ್ ಕಡೆ ಗಮನ ಇತ್ತೆ ಹೊರತು ಮಿಕ್ನದ್ದೆಲ್ಲ ಫುಲ್ ಭಯ. ಸೊ ನೆನಪಿಗೆ ಬರಲಿಲ್ಲ, ಸುಮ್ಮನೆ ನಿಂತುಬಿಟ್ಟೆ. "ಏಯ್, ಮಾತಾಡ" ಅಂದರು. ಇಲ್ಲ, ಏನೋ ಪ್ರಯತ್ನ ಪಟ್ಟೆ. 1 segment 1, 2 segment 2 ಅಂತ ಏನೋ ಹೇಳಿದೆ. ಆವಾಗ "Hello, you will be here in another 10 years and I will be your practical examiner continuously for your 10 years" ಅಂತ ಹೇಳಿದರು. ನನಗೆ ತುಂಬ ಮನಸ್ಸಿಗೆ ಬೇಸರ ಆಯಿತು. ಈ ಯಾಕೆ ಹಿಂಗೆ ಅಂದ್ಬಿಟ್ರು, ನಾನು ಯಾಕೆ ನೆನಪಿಟ್ಟು ಇಟ್ಕೊಳ್ಳಿಲ್ಲ, ಇಂಗ್ಲೀಷ್ ಭಾಷೆನ ಯಾಕೆ ಅರ್ಥ ಮಾಡ್ಕೊಳ್ಳೋ ಒಂದು ಸಾಮರ್ಥ್ಯ ಬೆಳೆಸ್ಕೊಳ್ಳಿಲ್ಲ ಅನ್ನೋ ಒಂದು ಛಲ ತುಂಬ ಬಂತು. ಅವತ್ತಿಂದಲೇ ನಾನು ಹೆಚ್ಚು ತೀವ್ರವಾಗಿ ಓದಬೇಕು ಅಂತಕ್ಕಂಥದ್ದನ್ನು ಮನಸ್ಸಿಗೆ ತಗೊಂಡೆ. ಹಾಗಾಗಿ ಪ್ರಾಣಿಶಾಸ್ತ್ರದಲ್ಲೇ ಹೆಚ್ಚು ಅಂಕಗಳನ್ನು ಪಡೆದೆ, ಪ್ರಾಣಿಶಾಸ್ತ್ರದಲ್ಲೇ ಸ್ನಾತಕೋತ್ತರ ಪದವಿಯನ್ನು ಪಡೆದೆ, ಪ್ರಾಣಿಶಾಸ್ತ್ರದ ಉಪನ್ಯಾಸಕನೇ ಆದೆ. ಅದು ಪರಮಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳ ಒಂದು ಆಶಯದಂತೆ, ಅವರ ಆಶೀರ್ವಾದದಂತೆ ನನಗೆ ಸಿದ್ಧಗಂಗಾ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪ್ರಾಣಿಶಾಸ್ತ್ರದ ಉಪನ್ಯಾಸಕನಾಗ್ತಕ್ಕಂಥ ಒಂದು ಅವಕಾಶ ಸಿಕ್ತು. 3-4 ವರ್ಷ ಆದಮೇಲೆ ಪ್ರಾಕ್ಟಿಕಲ್ ಎಕ್ಸಾಮಿನರ್ ಆದೆ.
ನಾನು ಪ್ರಾಕ್ಟಿಕಲ್ ಎಕ್ಸಾಮಿನರ್ ಆಗಿ ಗೌರ್ಮೆಂಟ್ ಕಾಲೇಜ್ ತುಮಕೂರಿಗೆ ಹೋದೆ. ಅದೇ ಪ್ರಾಣಿಶಾಸ್ತ್ರದ ವಿಭಾಗದಲ್ಲಿ ನನಗೆ ಯಾರು ಅವಮಾನ ಮಾಡಿದರು, ಆ ಅಧ್ಯಾಪಕರೇ ಜೊತೆಯಲ್ಲಿ ನನ್ನ ಪ್ರಾಕ್ಟಿಕಲ್ ಎಕ್ಸಾಮಿನರ್ ಆಗಿದ್ದರು. ಪರಿಚಯ ಮಾಡ್ಕೊಂಡೆ. "ಹಾಂ ಹಾಂ, ಸಿದ್ಧಗಂಗಾ ಕಾಲೇಜಾ? ಕಮಾನ್, ಸಿಟ್ ಡೌನ್" ಅಂತಂದರು. ಜೊತೆಯಲ್ಲಿ ಪರೀಕ್ಷೆ ವಿದ್ಯಾರ್ಥಿಗಳಿಗೆ ಮಾಡಿದ್ವಿ. ಅದು ಇದು ಮಾತಾಡ್ತಾ, ಹೇಗಿದೆ ನಿಮ್ಮ ಕಾಲೇಜು, ರಿಸಲ್ಟ್ ಹೇಗಿದೆ, what you teach, which chapter, ಹೀಗೆಲ್ಲ ಕೇಳಿದ್ರು. ಸರ್, ಒಂದೆರಡು ನಿಮಿಷ ಪರ್ಸ್ನಲಾಗಿ ಮಾತನಾಡ್ಬೋದಾ ಅಂದೆ. ಎಸ್ ಅಂದರು. "Sir, I was your student. I have lot of respects for you. I am grateful to you because today I am lecturer in zoology. The credit goes to you." ಅಂದೆ. ಏ, ಏನು, ನಾನು ನೀನೊಬ್ಬನೇನಾ, ನೂರಾರು ವಿದ್ಯಾರ್ಥಿಗಳು ಅಂದರು. ಅಲ್ಲ ಸರ್, ನೀವು ಹೇಳಿದ ಒಂದು ಮಾತು ನನಗಷ್ಟು ಪ್ರೇರಣೆ ಕೊಡ್ತು. You had told that I will be taking <laughs> practical exam of BSc for continuously 10 years and I would not a pass ಅಂತ ನೀವು ಹೇಳಿದ್ರಿ. ನೀವೇ ಎಕ್ಸಾಮಿನರ್ ಆಗಿರ್ತೀನಿ ಅಂತ ಹೇಳಿದ್ರಿ. Today we are co examiners for young students ಅಂತ. He felt happy, but he said, "Okay, ನಿನಗದು ಮೋಟಿವೇಟ್ ಮಾಡಿದ್ರೆ that's okay, ನಿನಗೆ ಬೇಸರ ಆಗಿದ್ರೆ I am sorry" ಅಂತ ಹೇಳಿದ್ರು. ಅಂತ ವಿಶಾಲ ಮನೋಭಾವ ಅವರಲ್ಲಿ ಇತ್ತಲ್ಲ, ನನಗೆ ಖುಷಿ ಆಯಿತು. ಸಿ, ನಮ್ಮ ಜೀವನದಲ್ಲಿ ಈ ಥರ ಟೀಕೆ ಮಾಡುವಂಥವ್ರು, ಅವಮಾನ ಮಾಡುವಂಥವ್ರು ಬಂದೇ ಬರ್ತಾರೆ, ನಾನಾ ರೀತಿಯಲ್ಲಿ ಬರ್ತಾರೆ. ನಮ್ಮ ಸಹಪಾಠಿಗಳಿರ್ಬೋದು, ನಮ್ಮ ಸಹೋದ್ಯೋಗಿ ಮಿತ್ರರು ಇರ್ಬೋದು, ನೆಂಟರಿಷ್ಟರು ಇರ್ಬೋದು. ಆದರೆ ಅವರು ಮಾಡಿದಂತಹ ಟೀಕೆಗಳು ನಮಗೆ ಸ್ಫೂರ್ತಿಯ ಸೆಲೆಗಳಾಗಬೇಕು. ಹಾಗೆ ನಮ್ಮ ಮನಸ್ಸನ್ನು ಏಕಾಗ್ರತೆಯಿಂದ, ಛಲದಿಂದ ಸಾಧನೆ ಮಾಡಿ ಅವರಿಗೆ ನಮ್ಮ ಕೆಲಸದಿಂದ ತೋರಿಸಬೇಕು. ಅಂತಹ ಒಂದು ಛಲವನ್ನು ಇಲ್ಲಿ ಕೇಳ್ತಾ ಇರ್ತಕ್ಕಂಥ ತಾವು ರೂಢಿಸ್ಕೋಬೇಕು, ನಿಮ್ಮ ಜೀವನವನ್ನು ಉಜ್ವಲ ಮಾಡಬೇಕು ಅಂತಕ್ಕಂಥದ್ದೇ ನಾನು ಈ ಆಸೆ. ಅದಕ್ಕೋಸ್ಕರನೇ ಈ ಒಂದು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಆಸಕ್ತಿ ಇರ್ತಕ್ಕಂಥ ಎಲ್ಲ ಗೆಳೆಯರು ದಯವಿಟ್ಟು ನನ್ನ ಚಾನಲ್ Dr. H. S. Niranjan Aradhya ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಇದೇ ರೀತಿಯ ವಿಷಯಗಳನ್ನು ನಿಮ್ಮ ಜೊತೆ ಮಾತನಾಡ್ತಾ ಇರ್ತೇನೆ. ಲೈಕ್ ಬಟನ್ನು ಮತ್ತು <laughs> ಒತ್ತಿ ಮತ್ತು ಶೇರ್ ಮಾಡಿ. ನಿಮ್ಮ ಕಾಮೆಂಟ್ಸನ್ನು, ನೀವು ಇದೇ ರೀತಿ ಏನಾದರೂ ಮಾತುಗಳನ್ನು ಕೇಳಿದರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ನಮಸ್ಕಾರ. Most welcome.